ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to the channel. ನಾನು ನಿಮ್ಮ ಗೀತಾ. ಸ್ನೇಹಿತರೆ, ಹೊಸದಾಗಿ ರೇಷನ್ ಕಾರ್ಡ್ ತಿದ್ದುಪಡಿ ಆರಂಭವಾಗಿದ್ದು, ಯಾರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡ್ಕೊಳ್ಬಹುದು, ಹಾಗೆ ಯಾವಾಗಿಂದ ಸ್ಟಾರ್ಟ್ ಆಗ್ತಾ ಇದೆ ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಶನ್ ಅನ್ನು ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ತುಂಬಾನೇ ಶಾರ್ಟ್ ಆಗಿ ಮುಗಿಸಿದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಬಿಗಿನಿಂಗ್ ಇಂದ ಎಂಡ್ವರೆಗೂ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರು ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿ. ಹೌದು ಸ್ನೇಹಿತರೆ, ಇವಾಗ ನೀವು 7ರಿಂದ 8 ದಿನಗಳಿಂದ ಕೇಳ್ತಾನೆ ಇರಬಹುದು, ರೇಷನ್ ಕಾರ್ಡನ್ನ ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಯಾರು BPL ration ಕಾರ್ಡ್ಗೆ ಅರ್ಹರಲ್ಲ ಅಂತವರ ಕಾರ್ಡ್ಗಳನ್ನ APL ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಲ್ವಾ? ಹಾಗಿದ್ರೆ ಇವಾಗ ನೋಡಿ, ತುಂಬಾ ಜನರ BPL ration card ಅರ್ಹತೆ ಇದ್ದವ್ರದ್ದು ಕೂಡ APL ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇದರಿಂದ ಜನರ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಿಂದ CM Siddaramaiah ಅವರೇ, ಯಾರು ಅರ್ಹತೆ ಇಲ್ಲದೆ ಇದ್ದವ್ರದ್ದು ಮಾತ್ರ BPL ration card ಅನ್ನು ರದ್ದು ಮಾಡಿ, ಅರ್ಹ ಆದಂತಹ ರೇಷನ್ ಕಾರ್ಡ್ ಅನ್ನು ರದ್ದು ಮಾಡಬೇಡಿ ಅಂತ ತಿಳಿಸಿದ್ದಾರೆ. ನೀವು ಕೂಡ ಕೇಳಿರಬಹುದು. ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೆ. ಇವಾಗ ನಿಮ್ದು BPL ration card ಏನಾದ್ರು ಇದ್ರೆ, ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಗೌರ್ಮೆಂಟ್ ಎಂಪ್ಲಾಯಿ ಅಂದ್ರೆ ಸರ್ಕಾರಿ ನೌಕರರಿದ್ರೆ ಅಥವಾ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದವರಿದ್ರೆ ಮಾತ್ರ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ration card BPL ration card ಆಗಿ ಉಳಿಯುತ್ತೆ. ಇನ್ನು ನೋಡಿ ಸ್ನೇಹಿತರೆ, BPL ration ಕಾರ್ಡ್ಗೆ ಅರ್ಹತೆ ಇದ್ರೂ ಕೂಡ ಕೆಲವೊಬ್ಬರದ್ದು ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಬರ್ತಿರುವಂತ ಕಾರಣದಿಂದ ಸರ್ಕಾರದವರು ಗೊಂದಲದಲ್ಲಿ ಅವರ ಕಾರ್ಡ್ಗಳನ್ನೇ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಯಾಕೆ ಈ ರೀತಿ ಬರ್ತಾ ಇದೆ ಅಂತ ನೋಡೋದಾದ್ರೆ ನೋಡಿ, ನೀವು ಚಿನ್ನ ಖರೀದಿ ಆಗಿರ್ಬಹುದು, ವಾಹನ ಖರೀದಿ ಆಗಿರ್ಬಹುದು ಅಥವಾ ಜಮೀನು ಖರೀದಿ ಆಗಿರ್ಬಹುದು, ಇವುಗಳನ್ನ ಮಾಡಿದಾಗ ನಿಮ್ಮ ಪಾನ್ ಕಾರ್ಡ್ ಅನ್ನ ಪಡೆದಿರ್ತಾರೆ. ಈ ಸಮಯದಲ್ಲಿ ಹೆಚ್ಚಿನ ಮೊತ್ತದ ವಹಿವಾಟು ನಡೆಯೋದ್ರಿಂದ ಸರ್ಕಾರದವರು ನಿಮ್ಮ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಿರ್ತಾರೆ. ಅಲ್ಲದೆ ನೋಡಿ ಸ್ನೇಹಿತರೆ, ತುಂಬಾ ಜನರು ಲೋನ್ ಪಡಿಬೇಕಿದ್ರೆ ಕೆಲವೊಂದು ಬ್ಯಾಂಕ್ಗಳಲ್ಲಿ ಏನ್ ಮಾಡ್ತಾರೆ, ನೀವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿರೋ ಬಗ್ಗೆ ಒಂದು ಡಾಕ್ಯುಮೆಂಟ್ ಅನ್ನು ನೀಡಿ ಅಂತ ಕೇಳಿರುವಂತ ಕಾರಣದಿಂದ ಅವ್ರು ಏನ್ ಮಾಡ್ತಾರೆ, ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ಪಾನ್ ಕಾರ್ಡ್ ಮೂಲಕ ಲಾಗಿನ್ ಆಗಿ ಲೋನ್ಗೋಸ್ಕರ ಇನ್ಕಮ್ ಟ್ಯಾಕ್ಸ್ ಅನ್ನ ಫಿಲ್ ಮಾಡಿರ್ತಾರೆ. ಇದರಿಂದ ಅವರದ್ದು ಹೆಸರು ಇನ್ಕಮ್ ಟ್ಯಾಕ್ಸ್ ಲಿಸ್ಟ್ ಅಲ್ಲಿ ಬಂದಿರುವಂತ ಕಾರಣದಿಂದ ಸರ್ಕಾರದವರು ಇವರು ಕೂಡ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರೋರು ಅಂತ ಅನ್ಕೊಂಡು ಅವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಹಾಗಾಗಿ ಈಗ ಅರ್ಹ ಇದ್ದಂತ ರೇಷನ್ ಕಾರ್ಡ್ಗಳು ಕೂಡ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಬಂದಿರುವಂತ ಕಾರಣದಿಂದ ಸರ್ಕಾರದವರು ಈ ಗೊಂದಲದಿಂದ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಿರುವಂತಹ ಒಂದು ಸಾಧ್ಯತೆ ಹೆಚ್ಚಿನದಾಗಿದೆ. ನಾನು ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಮೊದಲೇ ಹೇಳಿದೆ. ಆದ್ರೆ ಇವಾಗ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅನ್ಕೊಳ್ಬೇಡಿ. ಯಾಕೆಂದ್ರೆ ಇವಾಗ ಆಲ್ರೆಡಿ ನೋಡಿ, ತುಂಬಾ ಜನರ ಅರ್ಹತೆ ಇದ್ದಂತಹ BPL ration card ಅನ್ನ APL ಆಗಿ ಕನ್ವರ್ಟ್ ಮಾಡಿದ್ದಾರೆ ಅಲ್ವಾ, ಅದನ್ನ ಸರಿಪಡಿಸಿ ಕೊಡ್ತೇನೆ ಅಂತ CM Siddaramaiah ಅವರೇ ತಿಳಿಸಿದ್ರು. ಹಾಗೆ ಆಹಾರ ಸಚಿವರಾದಂತಹ KH ಮುನಿಯಪ್ಪನವರು ಕೂಡ ತಿಳಿಸಿದ್ರು, ಒಂದು ವಾರದಲ್ಲಿ ನಿಮ್ಗೆ ಸರಿ ಮಾಡಿ ಕೊಡ್ತೇವೆ, ಯಾರಿಗೆಲ್ಲ ಅರ್ಹತೆ ಇದೆಯೋ ಅವರಿಗೆ BPL ration card ಅನ್ನ ಕೊಡ್ತೇವೆ ಅಂತ ತಿಳಿಸಿದ್ರು. ಹಾಗಾಗಿ ಅವರಿಗೆ ಇವಾಗ ತಿದ್ದುಪಡಿಯನ್ನ ಮಾಡ್ಕೊಡ್ತಾ ಇದ್ದಾರೆ. ಹಾಗೆ ನೋಡಿ, ಇನ್ನು ಹೆಸರು ಸೇರ್ಪಡೆ ಇರ್ಬೋದು, ಹಾಗೆ ಅಡ್ರೆಸ್ ಚೇಂಜ್ ಮಾಡಿರಬಹುದು, ಹೆಸರು ತೆಗೆದಿರ್ಬೋದು, ಇವುಗಳನ್ನೆಲ್ಲ ಮುಂದಿನ ತಿಂಗಳು 1ರಿಂದ 10ನೇ ತಾರೀಕುವರೆಗೆ ಅವಕಾಶ ನೀಡಬಹುದು. ಅದ್ರ ಬಗ್ಗೆ ನಾನು ಅಪ್ಡೇಟ್ ಸಿಕ್ಕ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ BPL ration ಕಾರ್ಡನ್ನು APL ಆಗಿ ಯಾರ್ದೆಲ್ಲ ಕನ್ವರ್ಟ್ ಮಾಡಿದ್ದಾರೆ ನೋಡಿ, ಅವರಿಗೆ ದಿನಾಂಕ 25 ಅಲ್ವಾ, ನವೆಂಬರ್ 25 3 ಗಂಟೆ, ಮಧ್ಯಾಹ್ನ 3 ಗಂಟೆಯಿಂದ ಅವರಿಗೆ ತಿದ್ದುಪಡಿಯನ್ನ ಮಾಡಿಕೊಡ್ತಾ ಇದ್ದಾರೆ. ನೀವು ನಿಮ್ಮ ತಾಲೂಕು ಕಚೇರಿ ತಹಶೀಲ್ದಾರ್ ಆಫೀಸಿಗೆ, ತಾಲೂಕಿನ ತಹಶೀಲ್ದಾರ್ ಆಫೀಸಿಗೆ ಭೇಟಿ ನೀಡಿ ಅಲ್ಲಿ ಆಹಾರ ವಿಭಾಗದಲ್ಲಿ ನಿಮ್ಮ ಇದಕ್ಕೆ ಸಂಬಂಧಿಸಿದಂತಹ ದಾಖಲೆಯನ್ನ ತೆಗೆದುಕೊಂಡು ಹೋಗಬೇಕಾಗುತ್ತೆ. ನೀವು BPL ration ಕಾರ್ಡ್ಗೆ ಅರ್ಹರಾಗಿದ್ದಲ್ಲಿ ಲೋನ್ ಮಾಡಿ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇತ್ತು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ, ಹಾಗೂ ನೀವು ಭೂಮಿ ಖರೀದಿ ಇರ್ಬೋದು, ವಾಹನ ಖರೀದಿ, ಹಾಗೆ ಚಿನ್ನಾಭರಣ ಖರೀದಿನ ಲೋನ್ ಮುಖಾಂತರ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ ಅನ್ನು ನೀವು ತೆಗೆದುಕೊಂಡು ಹೋಗಿ ಅಲ್ಲಿ ತಹಶೀಲ್ದಾರ್ ಆಫೀಸಿಗೆ ಹೋಗಿ ಆಹಾರ ವಿಭಾಗ ಅಂತ ಇರುತ್ತೆ ನೋಡಿ, ಅಲ್ಲಿ ತೆಗೆದುಕೊಂಡು ಹೋಗಿ ನಿಮ್ಮ ರೇಷನ್ ಕಾರ್ಡನ್ನ ತಿದ್ದುಪಡಿಯನ್ನ ಮಾಡಿಸ್ಕೊಳ್ಬಹುದು ನೀವು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೇನೆ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತೆ ಇದೇ ರೀತಿ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದ.